ಮೂಳೆ ಕುಡ್ಕೊಂಡಿದ್ಯಾ, ಏನು ಕತೆ ಅನ್ನೋದೆಲ್ಲ ನಾಳೆಗೆ ಗೊತ್ತಾಗುತ್ತೆ. ಸೊ ಅದಾದಮೇಲೆ ಏನಾಗುತ್ತೋ ಕತೆ ಗೊತ್ತಿಲ್ಲ. ಬಟ್ ರೀ ಆಪ್ರೇಷನ್ ಮಾಡಿದರೆ ಮತ್ತೆ ನನಗೆ one month two months bed ridden ಆಗಬೇಕಾಗುತ್ತೆ. ಸೊ ಅಂಥ ಟೈಮ್ಗೆ ಯಾರು ನೋಡ್ಕೋಬೇಕು ಗೊತ್ತಾಗ್ತಾಯಿಲ್ಲ, ಅಂಥ ಪರಿಸ್ಥಿತಿ ಬಂದಿದೆ ಇವಾಗ. ಯಾಕೋ ನನಗೆ ಇದು ಆಪ್ರೇಷನ್ ಮಾಡೋ ಟೈಮಲ್ಲಿ ಡಾಕ್ಟ್ರುಗಳು ಎಲ್ಲರೂ ಸೇರಿ ಏನು ಮಾಡಿದ್ದಾರೆ, ಎಕ್ಸ್ರೇನ ಕಳೆದಾಕ್ಬಿಟ್ಟಿದ್ರು. ಸೊ ಲೈವಲ್ಲಿ ಆಪ್ರೇಷನ್ ಮಾಡ್ತೀನಿ ಅಂತ ಆಪ್ರೇಷನ್ ಥಿಯೇಟ್ರಿಗೆ ಹೋಗಿ ಹೇಳ್ತಾ ಇದ್ದಾರೆ ನನಗೆ. ಎಷ್ಟು ಅನಾನಸ್ ತಿನ್ಕೊಳ್ಳೋ ಪಾಪು, ತಿನ್ನು.
ಬೇಡ ಬೇಡ.
ಯಾಕೆ? ಅನಾನಸ್ದೊಂದು ಕಥೆ ಐತೆ ಗೊತ್ತಾ ನಿನಗೆ?
ಏನು ಏನು ಏನು
ಅನ ಅನಾನಸು ಫಸ್ಟು ನೀನು ಚಿಕ್ಕ ಹುಡುಗ ಇರುವಾಗ ಒಂದು ವರ್ಷ ಒಂದೂವರೆ ವರ್ಷ ಇದ್ನಲ್ಲ, ದೊಡ್ಡದು ಅನಾನಸ್ ತಗೊಂಡು ಬಂದು ನಿನ್ನ ಮುಂದೆ ನಿಲ್ಲಿಸ್ಬಿಟ್ರೆ ದೆವ್ವ ಅಂತ ಓಡ್ಬಿಡ್ತಾ ಇದ್ದೆ. ಚೀಲ ಎತ್ತಿಟ್ಬಿಟ್ಟು ಹಿಂದಕ್ಕೆ ಡಾಕ್ಯುಮೆಂಟ್ ಕವರ್ ತಗೊಂಡು ಬಾ, ಆಸ್ಪತ್ರೆಗೆ ಹೋಗ್ಬೇಕು.
ನಾನು ಬರ್ತೀನಿ.
ನೀನು ಟ್ಯೂಷನ್ ಬಿಟ್ಬಿಟ್ಟು ಹೋಗ್ತೀನಿ ಬಾ.
ಏ ಬೇಡ.
ಅಯ್ಯಪ್ಪ ಬಾರೋ ತಂದೆ, ನೀನು ಬೇರೆ ಎಳ್ಕೊಂಡು ತಿರ್ಗಕ್ಕಾಗಲ್ಲ, ನಿಧಾನಕ್ಕೆ ಹೋಗುವ. ಅಪ್ಪ ದೇವ್ರೆ. ಸರಿ, ಡಾ ಕವರ್ ತಗೋಬಾ ಇಲ್ಲಿ, ಫಸ್ಟು ಡಾಕ್ಯುಮೆಂಟ್ ಮರ್ತೋಗ್ಬಿಡ್ತೈತೆ ನನಗೆ. ಹೋಗು, ಕವರ್ ತಗೊಂಡ್ ಬಾ. ಇಬ್ಬರು ಸ್ನಾನ ಮಾಡಿ ಇವಾಗ ರೆಡಿ ಆಗಿದ್ದೀವಿ.
ಇಬ್ರು ಹೋಗತ್ತಿರ.
ಇಬ್ರು ಹೋಗಲ್ಲ, ನಾನು ಟ್ಯೂಷನ್ ಬಿಟ್ಬಿಟ್ಟು ಹೋಯ್ತೀನಿ ಬಾ, ಟೈಮ್ ಆಯ್ತು.
ಹ್ಮ್.
ಹ್ಞೂ ಹ್ಞೂ ಇಲ್ಲಿ ಕೊಡ್ತೇವೆ.
ಯಾರೋ ಗಿಫ್ಟ್ ಕೊಟ್ಟವ್ರೆ.
ಯಾರೋ ಅಭಿಮಾನಿಗಳಪ್ಪ,
ಅಭಿಮಾನಿಗಳು ಮಮ್ಮಿದು.
ಮಮ್ಮಿ ಅಭಿಮಾನಿಗಳ. ಏನ
ಏ, ನನಗೆ ಆಟ ಸಾಮಾನು ಇಲ್ಲ ನೋಡಿಲ್ಲಿ.
ಅಪ್ಪ, ಆಟ ಸಾಮಾನಲ್ಲ, ಅದು ನಿಧಾನ ತೆಗಿ ತೆಗಿಬೇಕು. ಏನ್ ಹಂಗ್ ತೆಗಿತಾರ? ಹುಷಾರು ಹುಷಾರು, ನಿಧಾನ ತಗಬ ಇಲ್ಲಿಗೆ, ನಿಧಾನ ತೆಗಿಯಪ್ಪ. ಏ ಏನ್ ಅಷ್ಟು ಅರ್ಜೆಂಟು? ತೆಗಿ, ಅದೇನು ನೋಡ್ಬಿಡೋಣ.
ಅದು
ಏನದು?
ಆನ್ ಮಾಡ್ಲಾ?
ಏನಪ್ಪ ಇದು? ಕೊಡಿಲಿ ಕೊಡಿಲಿ. ಎಷ್ಟು ವೆಯ್ಟ್ ಐತಪ್ಪ. ವಾವ್, ಎಷ್ಟು ಚೆನ್ನಾಗೈತಲ್ಲ,
ಏ, ಮಲ್ಕೋಬೇಕಾದ್ರೆ ಸಾಂಗ್ ಹಾಕೊಂಡ್ ಮಲ್ಕೊಳಕಿದು.
ಎಷ್ಟು ಚೆನ್ನಾಗೈತಲ್ಲ.
ಹ್ಮ್, ನೋಡಿ.
ಸಪ್ತಗಿರಿ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದು. ಎಕ್ಸ್ರೇ ಮಾಡೋಕ್ಕೆ ಹೇಳಿದರು. ಆ್ಯಕ್ಚುಲಿ ಕೈ ತುಂಬ ಪೇನ್ ಆಗ್ತಿತ್ತಲ್ಲ, ಹಂಗಾಗಿ ಎಕ್ಸ್ರೇ ಮಾಡಿಸ್ಬಿಟ್ಟು ತಗೊಂಡು ಬಂದು ರಿಪೋರ್ಟ್ ತೋರಿಸೋಣ ಅಷ್ಟರಲ್ಲಿ ಒ ಪಿ ಡಿ ಟೈಮ್ ಮುಗ್ದೋಗ್ಬಿಟ್ಟಿತ್ತು. ಹಂಗಾಗಿ ನಾಳೆ ಬರೋಕ್ಕೆ ಹೇಳಿದ್ದಾರೆ. ಸೊ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ನನಗೆ ಈ ಎರಡು ವರ್ಷದ ಹಿಂದೆ ಆಕ್ಸಿಡೆಂಟ್ ಆಯ್ತಲ್ಲ, ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ, ಎರಡು ವರ್ಷದ ಹಿಂದೆ ನನಗೆ ಕೈದು ಒಂದು ಪ್ರಾಬ್ಲಮ್ ಆಗಿ ಮೂಳೆ ಮೂಳೆ ಮುರಿತು ಇಲ್ಲಿ. ಸೊ ಮೂಳೆ ಮುರಿದಾದ್ಮೇಲೆ ಅಲ್ಲಿ ಎಂಟು ಸ್ಕ್ರೂಗಳನ್ನ ಹಾಕಿದ್ದಾರೆ. ಸೊ ಎಂಟು ಸ್ಕ್ರೂಗಳಲ್ಲಿ ಒಂದು ಸ್ಕ್ರೂ ಬಿದೋಗ್ಬಿಟ್ಟಿದೆ. ಬಿದೋಗಿದೆ ಅಂದರೆ ಅಲ್ಲೇ ಮಧ್ಯದಲ್ಲಿ ಸ್ಟ್ರಕ್ ಆಗಿದೆ. ಸೊ ಹಂಗಾಗಿ ಸ್ಟ್ರಕ್ ಆಗಿರೋವಂಥದ್ದು ಪೇನ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಅದು ಓಲ್ಡ್ ಎಕ್ಸ್ರೇ ತೆಗೆದ್ರೆ ಅದರೊಳಗಡೆ ನೀಟಾಗಿ ಕಾಣಿಸ್ತಿದೆ ಒಂದು ಸ್ಕ್ರೂ ಉದ್ರೋಗಿರೋ ಥರ. ಸೊ ಅದು ನೋವು ಬರ್ತಾ ಇರೋವಂಥದ್ದು ಅಂತೆ. ಸೊ ಎಲ್ಲಿ ಎಲ್ಲಿ ನೋವು ಬರ್ತಿದೆ ಏನು ಕತೆ ಅಂತೆಲ್ಲ ಕೇಳ್ಕೊಂಡ್ರು. ಅದಾದಮೇಲೆ ಎಕ್ಸ್ರೇ ಮಾಡಿಸ್ಕೊಬರೋಕೆ ಹೇಳಿದರು. ಎಕ್ಸ್ರೇ ಮಾಡಿಸ್ಕೊಂಡು ಬಂದಾದ್ಮೇಲೆ ಸಿಕ್ಕಿಲ್ಲ ಅಲ್ವಾ, ಸೊ ನಾಳೆ ಗೊತ್ತಾಗುತ್ತೆ ಎಕ್ಸ್ರೇದು ರಿಪೋರ್ಟ್ ಏನಾಗುತ್ತೆ ಅಂತ. ಸೊ ಅದೇನಾದರೂ ಇದನ್ನೇ ರಿಮೂವ್ ಮಾಡೋದಾ, ಸ್ಕ್ರೂನೇ ರಿಮೂವ್ ಮಾಡ್ಬೋದಾ, ಇಲ್ಲಾಂದರೆ ಅದ್ರ ಮೇಲೆ ಪ್ಲೇಟ್ ಹಾಕಿದ್ದಾರೆ ಆ ಪ್ಲೇಟ್ ಏನಾದರೂ ರಿಮೂವ್ ಮಾಡ್ಬೋದಾ, ಮೂಳೆ ಕುಡ್ಕೊಂಡಿದ್ಯಾ ಏನು ಕತೆ ಅನ್ನೋದೆಲ್ಲ ನಾಳೆಗೆ ಗೊತ್ತಾಗುತ್ತೆ. ಸೊ ಅದಾದಮೇಲೆ ಏನಾಗುತ್ತೋ ಕತೆ ಗೊತ್ತಿಲ್ಲ. ಬಟ್ ರೀ ಆಪ್ರೇಷನ್ ಮಾಡಿದರೆ ಮತ್ತೆ ನನಗೆ one month two months bed ridden ಆಗಬೇಕಾಗುತ್ತೆ. ಸೊ ಅಂಥ ಟೈಮ್ಗೆ ಯಾರು ನೋಡ್ಕೋಬೇಕು ಗೊತ್ತಾಗ್ತಿಲ್ಲ ಅಂಥ ಪರಿಸ್ಥಿತಿ ಬಂದಿದೆ ಇವಾಗ. ಸೊ ಗೊತ್ತಿಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತೀನೋ ಅದು ಗೊತ್ತಿಲ್ಲ, ಬಟ್ ಮ್ಯಾನೇಜ್ ಮಾಡ್ತೀನಿ ಅಂತ ಧೈರ್ಯ ಇದೆ. ಏನು ಮಾಡೋಕ್ಕಾಗಲ್ಲ, ಕಷ್ಟ ಕೊಟ್ಟೋಗಿ ದೇವ್ರು ಕಷ್ಟ ಕೊಡ್ತಾ ಇರ್ತಾನೆ ಒಂದು ಕಡೆ. ಅದನ್ನು ಯಾರ ಕೈಲಿ ಧೈರ್ಯವಾಗಿ ಎದುರ್ಸೋಕ್ಕಾಗುತ್ತಲ್ಲ ಅವ್ರಿಗೆ ಕಷ್ಟ ಕೊಡ್ತಾನೆ ಅನ್ನೋದು ಗೊತ್ತಿದೆ. ಸೊ ಹಂಗಾಗಿ ಎಷ್ಟೇ ಕಷ್ಟ ಬಂದರೂ ತಡ್ಕೊಂಡು ಇರೋಷ್ಟು ದಿನ ಜೀವನ ಸಾಗಿಸೋಗೋದು ನಮ್ಮ ಕರ್ತವ್ಯ. ಸೊ ಎಷ್ಟು ಕಷ್ಟ ಬಂದಿದೆ ನಾನು ಸತ್ತೋಗ್ತೀನಿ ಅಂದ್ರೆ ಅದು ಸಾಯೋಕ್ಕಾಗಲ್ಲ. ಸೊ ಹಂಗಾಗಿ ನಮ್ಮ ಕೆಲಸಗಳನ್ನ, ಕರ್ತವ್ಯಗಳನ್ನ, ನಮ್ಮ ಇದನ್ನು ನಿಭಾಯಿಸ್ಬಿಟ್ಟೆ ನಾವು ಹೋಗ್ಬೇಕು. ಸೊ ನನಗೆ ಇವಾಗ ಕಷ್ಟ ಇದೆ, ನಂಗೆ ನೋವಿದೆ ಅಂತ ಎಲ್ಲೂ ಬಿಟ್ಟು ಓಡೋಕ್ಕಾಗಲ್ಲ. ಸೊ ಎಲ್ಲ ಮೀರಿ ಬದುಕಿ ಜೀವನ ತೋರಿಸ್ಬೇಕು. ಸೊ ಆ ಧೈರ್ಯ ನಮಗಿದೆ. ಏನೋ ಒಂದು ರಾಯರು ಒಳ್ಳೇದು ಮಾಡ್ತಾರೆ ಅಂತ ನಂಬ್ಕೊಂಡೆ ಜೀವನ ಮಾಡ್ತೀನಿ ಇಲ್ಲಿವರೆಗೂ. ಸೊ ಈಗ ಮುಂದೆನೂ ನಂಬ್ಕೊಂಡೆ ಜೀವನ ಮಾಡ್ತೀನಿ. ದೇವರು ಒಳ್ಳೇದಾಗಿ ಮಾಡ್ತಾನೆ ಅಂತ ತುಂಬ ಭರವಸೆ ಇದೆ. ಏನು ಮಾಡಿದರು ಕೆಟ್ಟದಾಗಲಿ ಒಳ್ಳೇದಾಗಲಿ ಅದು ಒಂದಲ್ಲ ಒಂದು ಕಾರಣ ಆಗಿರುತ್ತೆ. ಅಂದರೆ ಕಾರಣ ಅನ್ನೋದಕ್ಕೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಲೇ ಜೀವನ ಮಾಡಬೇಕು. ಇದೆ ನಿಜವಾದ ಜೀವನ. ಏನೇ ಕಷ್ಟ ಬರಲಿ ಧೈರ್ಯವಾಗಿ ಎದುರಿಸಿ ನಿಲ್ತೀನಿ ಅನ್ನೋ ಒಂದು ಧೈರ್ಯ ಇದ್ದರೆ ಸಾಕು. ಏನಾಗುತ್ತೋ ಆಗಲಿ ಅಷ್ಟೇ. ಜೀವನ ಅಂದ್ರೇ ಇಷ್ಟು. ಲೈಫ್ನ ಈ ಥರ ತಗೊಂಡು ಹೋಗ್ತಾ ಇರಬೇಕು. ಇಲ್ಲಿ ಗೊತ್ತಾಗುತ್ತೆ ನೋಡಿ, ಅಂದರೆ ಈ ಕಡೆಯಿಂದ ಮಾಡಿ ತೆಗ್ದಿರೋ ಅಂಥದ್ದು ಇದನ್ನು.
ಎಂಟು ಸ್ಕ್ರೂ ಕಾಣ್ತಾ ಇದೆ. ಎಂಟು ಸ್ಕ್ರೂ ಅಲ್ಲಿ ನೋಡಿ ಸೆಂಟ್ರಲ್ಲಿರೋ ಒಂದು ಸ್ಕ್ರೂ ಅಲ್ಲಿನ ಬಿಟ್ಟು ಕೆಳಗಡೆ ಬಿದ್ದಿದೆ. ಸೊ ಅದೇ ಪೇನ್ ಬರ್ತಾ ಇರೋದು. ಅಲ್ಲಿ ಹಳ್ಳದ ಥರ ಆಗ್ಬಿಟ್ಟಿದೆ ನನಗೆ ಮೂಳೆ. ಸೊ ಹಂಗಾಗಿ ಇವಾಗ ಇದು ಒಂಥರ ಹಿಂಗೆ ಕೆಳಗಡೆ ಇಟ್ಬಿಟ್ಟು ಮಾಡಿರೋವಂಥದ್ದು. ಹಂಗಾಗಿ ಪೂರ್ತಿ ಈ ಥರ ಡೀಟೇಲ್ ಕಾಣ್ತಾ ಇದೆ. ಹೋದ ಸಾರಿ ಮಾಡಿದ್ದು ಎಕ್ಸ್ರೇ ಆರು ತಿಂಗ್ಳಿಗೆ ಒಂದು ಸಾರಿ ಮಾಡಿದ್ದೆ, ಮುಂಚೆ ಮಾಡಿರೋದು ಅದು ಬೇರೆ ಥರ ತೋರಿಸ್ತಾ ಇತ್ತು. ಸೊ ಇದೊಂದು ಬೇರೆ ಥರ ಇದೆ. ಇದನ್ನು ಈ ಥರ ನಾವು ಇಟ್ಕೊಂಡು ನೋಡಬೇಕು ಆ್ಯಕ್ಚುಲಿ. ನೋಡಿ, ಇದು ರೈಟ್ ಸೈಡ್ ಕೈ ಹಿಂಗೆ ಇಟ್ಕೊಂಡು ನೋಡಬೇಕು. ಆ ಸ್ಕ್ರೂ ನೋಡಿ ಎಷ್ಟು ಕೆಳಗಡೆ ಬಂದಿದೆ ಅದು. ಇವಾಗ ಮೂಳೆ ಕೂಡಿದ್ರೆ ಆ ಪ್ಲೇಟ್ನ ತೆಗಿಬೇಕಾಗುತ್ತೆ, ರೀ ಆಪ್ರೇಷನ್ ಮಾಡಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಟೂ ಇಯರ್ಸ್ ಬ್ಯಾಕು ನನಗೆ ಇದು ಆಪ್ರೇಷನ್ ಮಾಡೋ ಟೈಮಲ್ಲಿ ಡಾಕ್ಟ್ರುಗಳು ಎಲ್ಲರೂ ಸೇರಿ ಏನು ಮಾಡಿದ್ದಾರೆ, ಎಕ್ಸ್ರೇನ ಕಳೆದಾಕ್ಬಿಟ್ಟಿದ್ರು. ಸೊ ಲೈವಲ್ಲಿ ಆಪ್ರೇಷನ್ ಮಾಡ್ತೀನಿ ಅಂತ ಆಪ್ರೇಷನ್ ಥಿಯೇಟ್ರಿಗೆ ಹೋಗಿ ಹೇಳ್ತಾ ಇದ್ದಾರೆ. ನನಗೆ ಎಷ್ಟು ಶಾಕ್ ಆಗಿರ್ಬೇಡ ನನಗೆ. ನಾನು ಅವತ್ತೇ ಹೇಳ್ದೆ, ನೋಡಿ ಏನಾದ್ರು ಪ್ರಾಬ್ಲಮ್ ಮಾಡಿಬಿಟ್ಟಿರಾ, ಲೈವಲ್ಲಿ ಹೆಂಗೆ ಆಪ್ರೇಷನ್ ಮಾಡ್ತೀರಾ, ಎಕ್ಸ್ರೇದು ಏನಾದ್ರು ನೋಡಬೇಕಲ್ವಾ ಅಂತ ಕೇಳಿದ್ರೆ, ಇಲ್ಲ ನಾವು ಮಾಡಿಬಿಡ್ತೀವಿ ಹಂಗೆ ಹೆಂಗಂತ ಹೇಳ್ಬಿಟ್ಟು ಲೈವಲ್ಲಿ ಮಾಡೋಕ್ಕೆ ಹೋಗಿ ಏನೋ ಎಫೆಕ್ಟ್ ಮಾಡಿದ್ದಾರೆ ಅಂತ ನಂಗೆ ಅನ್ನಿಸ್ತಾ ಇದೆ. ಯಾಕಂದರೆ ಎಕ್ಸ್ರೇ ರಿಪೋರ್ಟ್ ಅವತ್ತಿಂದ ಇವತ್ತವರೆಗೂ ಇದೇ ಥರ ಇರೋದು. ಬಟ್ ಯಾವ ಡಾಕ್ಟ್ರು ಹೇಳಲಿಲ್ಲ ಇದೊಂದು ಸ್ಕ್ರೂ ಬಿದೋಗಿದೆ ಅಂತ. ಅದೇ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೆ, ಇಲ್ಲ ಮೂಳೆ ಕುಡ್ಕೋತಾ ಇದೆ ಕುಡ್ಕೋತಾ ಇದೆ ಅಂತ ಹೇಳಿದ್ರು. ಅವ್ರು ಇದು ಇದು ಪ್ರಾಬ್ಲಮ್ ಹೇಳ್ಬಿಟ್ರೆ ಎಲ್ಲಿ ಸಿಕ್ಕಾಕತ್ತಾರೋ ಅಂತ ಹೇಳಿಲ್ಲ ನನಗೆ. ಸೊ ಮೊನ್ನೆ ಒಂದು ಡಾಕ್ಟ್ರ್ ಹತ್ರ ತೋರಿಸಿದ್ನಲ್ವ, ಅವ್ರು ಹೇಳಿದ್ರು ಒಂದು ಎಫೆಕ್ಟ್ ಮಾಡಿದ್ದಾರೆ ಒಂದು ಎಫೆಕ್ಟ್ ಮಾಡಿದ್ದಾರೆ ನಿಮ್ಗೆ ಗೊತ್ತಾ ಅಂತ ಕೇಳಿದ್ರು. ಆಮೇಲೆ ನಾನು ಏನು ಸರ್ ಅಂತ ಕೇಳಿದೆ. ಆವಾಗ ಹೇಳಿದ್ರು ಈ ಥರ ಒಂದು ಸ್ಕ್ರೂ ಇದಾಗ್ಬಿಟ್ಟಿದೆ ಅಂತ. ಸೊ ಅದಾದಮೇಲೆ ಇದು ಎರಡನೇ ಆಸ್ಪತ್ರೆ. ಸೊ ಸಪ್ತಗಿರಿಗೆ ಬಂದು ತೋರ್ಸೋದ್ಮೇಲೂ ಪೇನಿದೆ ಅಂತ ಹೇಳಾದ್ಮೇಲೆ ನೋಡಿದ್ದಾರೆ. ಇವಾಗ ಅದೇ ರಿಪೋರ್ಟ್ ನಾಳೆ ಗೊತ್ತಾಗುತ್ತೆ ಏನು ಕತೆ ಆಗುತ್ತೆ ಏನು ಅಂತ. ಸೊ ಹಿಂಗೆ ಕತೆಗಳು ಏನು ಮಾಡೋದು ಗೊತ್ತೇ ಆಗಲ್ಲ ಒಂದೊಂದು ಸಾರಿ. ಹ್ಞೂ ಏನು ನೈಸ್ ಹೊಡಿತಾ ಇದ್ದೆ? ಹ್ಞೂ ಕೊಡು, ಮುತ್ಕೊಡು ಮುತ್ಕೊಡು.
ಇಲ್ಲ.
ಮೊಬೈಲ್ ಕೊಟ್ಟರೆ ಮುತ್ಕೊಡೋದು. ಕೈ ಕೈ ನೋಯ್ತೈತಲ್ಲ, ಇಟ್ಕೊಂಬೇಡ. ಹಾಂ, ಏನು ಮುತ್ಕೊಡ್ತಿದ್ದೆ, ನೈಸ್ ಹೊಡಿತಿದ್ದೆ. ಹೊಡಿ ಹೊಡಿ ಹೊಡಿ, ನೈಸ್ ಹೊಡಿ. ಅನಾನಸ್ ತಿನ್ಕೊಳ್ಳ ಪಾಪು, ತಿನ್ನು.
ಬೇಡ ಬೇಡ.
ಯಾಕೆ? ಅನಾನಸ್ದೊಂದು ಕತೆ ಐತೆ ಗೊತ್ತಾ ನಿನಗೆ?
ಏನು ಏನು ಏನು?
ಅನ ಅನಾನಸು ಫಸ್ಟು ನೀನು ಚಿಕ್ಕ ಹುಡುಗ ಇರುವಾಗ ಒಂದು ವರ್ಷ ಒಂದೂವರೆ ವರ್ಷ ಇದ್ನಲ್ಲ, ದೊಡ್ಡದು ಅನಾನಸ್ ತಗೊಂಡು ಬಂದು ನಿನ್ನ ಮುಂದೆ ನಿಲ್ಲಿಸ್ಬಿಟ್ರೆ ದೆವ್ವ ಅಂತ ಓಡ್ಬಿಡ್ತಾ ಇದ್ದೆ. ಅನಾನಸ್ ತೋರ್ಸಿದ್ರೆ ಸಾಕು ನೀನು ಮ್ಯಾತೆ ಓಡ್ಬಿಡುವ. ನಾವು ನಗ ಅಂದ್ರೆ ನಗ, ನೀನು ಅನಾನಸು ನೋಡ್ಬಿಟ್ಟು ಎದ್ಕೊಂಡು ಓಡೋಗ್ತಿದ್ದಿದ್ದು. ಅದ್ರ ಮೇಲೆ ಮುಳ್ ಮುಳ್ ಥರ ಇತ್ತಲ್ಲ, ದೆವ್ವ ಅಂತ ಓಡ್ಬಿಡ್ತಾ ಇದ್ದೆ ನೀನು.
ಹೌದಾ? ಆಮೇಲೆ
ನಾವು ನಗು ಅಂದ್ರೆ ನಗು ಅನಾನಸ್ ನೋಡಿದಾಗ. ಇವಾಗ ನೆನಪಾಯ್ತು ನನಗೆ. ಒಂದೊಂದು ತಿನ್ನು.
ಇಲ್ಲ.
ಮಮ್ಮಿ ಈಗ ಚಿಕನ್ ಸಾಂಬಾರ್ ಮಾಡ್ತಿದೆ. ಅಲ್ಲಿ ಕೂಗ್ತಾ ಇದೆ ವಿಷಲು.
ಒಳ್ಳೆ ಉಪ್ಸಾರು ಮತ್ತು ಮುದ್ದೆ ಕೊಟ್ಟಿದ್ದಾರೆ. ಹೊಟ್ಟೆ ತುಂಬ ಊಟ ಮಾಡಬೇಕೀಗ, ಮಾಡಿಬಿಟ್ಟು ಮಲ್ಕೋಬೇಕು. ಎಲ್ರಿಗೂ ಬಾಯ್, ಗುಡ್ ನೈಟ್.